Hello everyone, Sanmargaha classes. ದಹನ ಜ್ವಾಲೆ ಪಾಠದ ಇಪ್ಪತ್ತೆರಡನೇ ಪ್ರಶ್ನೆ. ಸೀಮೆ ಎಣ್ಣೆ ಉರಿಯುವಾಗ ಜ್ವಾಲೆಯನ್ನು ನೀಡುತ್ತದೆ, ಆದರೆ ಇದ್ದಿಲನ್ನು ಹೊತ್ತಿಸಿದಾಗ ಜ್ವಾಲೆಯನ್ನು ಉಂಟು ಮಾಡುವುದಿಲ್ಲ ಹೇಳಿದ್ದಾರೆ. ಈಗ ಸೀಮೆ ಎಣ್ಣೆಗೆ ಬೆಂಕಿ ಹೊತ್ತಿಸಿದ್ರೆ ಅದು ಜ್ವಾಲೆಯನ್ನ ಕೊಡ್ತದೆ, ಆದ್ರೆ ಇದ್ದಿಲೇನಿದೆ ಅದಕ್ಕೆ ಬೆಂಕಿಯನ್ನ ಹೊತ್ತಿಸಿದ್ರೆ ಅದು ಜ್ವಾಲೆಯನ್ನ ಉಂಟು ಮಾಡುವುದಿಲ್ಲ. ಬಹಳ ಸುಲಭವಾದ ಉತ್ತರ. ಜ್ವಾಲೆ ಯಾಕೆ ಉಂಟಾಗ್ತದೆ ಅನ್ನೋದು ಗೊತ್ತಿದ್ರೆ ಇವೆರಡಕ್ಕೂ ನಾವು ಉತ್ತರವನ್ನ ಬರೆದು ಬಿಡಬಹುದು. ಜ್ವಾಲೆ ಯಾಕೆ ಉಂಟಾಗ್ತದೆ? ಆವಿಗೊಳ್ಳುವ ವಸ್ತುಗಳಿಂದ ಜ್ವಾಲೆ ಉಂಟಾಗಿರ್ತದೆ. ಆವೀಕರಣಗೊಳ್ಳುವ ವಸ್ತುಗಳಿಂದ, ಈಗ ಇಂಧನ ಉರಿಯುವಾಗ ಅಲ್ಲಿ ಆವೀಕರಣಗೊಳ್ಳುವ ವಸ್ತುಗಳು ಬಿಡುಗಡೆಯಾಗಿದೆ ಅಂದ್ರೆ ಆವೀಕರಣಗೊಳ್ಳುವ ವಸ್ತುಗಳಿಂದ ಆ ಜ್ವಾಲೆ ಉಂಟಾಗಿರುತ್ತೆ. ಈಗ ಉರಿಯುವಾಗ ಆವಿಗೊಳ್ಳುವ ವಸ್ತುಗಳು ಜ್ವಾಲೆಯನ್ನು ಉಂಟು ಮಾಡುತ್ತವೆ. ಸೀಮೆ ಎಣ್ಣೆ ಉರಿಯುವಾಗ ಆವಿಗೊಳ್ಳುವ ವಸ್ತುಗಳನ್ನ ಉಂಟು ಮಾಡುತ್ತದೆ. ಈ ಆವಿಗೊಳ್ಳುವ ವಸ್ತುಗಳು ಜ್ವಾಲೆಯನ್ನ ಉಂಟು ಮಾಡುತ್ತವೆ. ಆದರೆ ಇದ್ದಿಲು ಆವಿಯಾಗುವುದಿಲ್ಲ, ಇದ್ದಿಲು ಆವಿಯಾಗುವುದಿಲ್ಲ. ಆದ್ದರಿಂದ ಜ್ವಾಲೆಯನ್ನ ಉಂಟು ಮಾಡುವುದಿಲ್ಲ ಅಲ್ವಾ? ನೀವು ಪೆಟ್ರೋಲ್ ಅನ್ನ ನೋಡಿರ್ಬೋದು, ಅದೇ ತರ ಎಲ್ ಪಿ ಜಿಯನ್ನ ನೋಡಿರ್ತೀರಿ, ಅಲ್ಲೆಲ್ಲ ಜ್ವಾಲೆ ಉಂಟಾಗ್ತದೆ. ಆದ್ರೆ ಇದ್ದಿಲನ್ನ ನೋಡಿದಾಗ ಅಲ್ಲಿ ಜ್ವಾಲೆ ಉಂಟಾಗಿರೋದಿಲ್ಲ. ಕಾರಣ ಇಷ್ಟೇ, ಇದ್ದಿಲು ಆವಿಯಾಗುವುದಿಲ್ಲ ಅಥವಾ ಆವಿಯಾಗುವಂತಹ ವಸ್ತುವನ್ನ ಇಲ್ಲ. Thank you.